ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಐಪಿಎಲ್ ಸೀಸನ್ ಹದಿನೆಂಟರ ರಣರೋಚಕ ಫೈನಲ್ ಕದನ ನಡೆಯಲಿದೆ. ಈ ಬಾರಿ ಕಪ್ ಯಾರಿಗೆ ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಸಿಗುತ್ತೆ. ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಟ್ರೋಫಿಗಾಗಿ ಕಾದಾಟ ನಡೆಸಲಿವೆ. ಇನ್ನು ಈ ಬಾರಿಯ ಐಪಿಎಲ್ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ಇಬ್ಬರೂ ಕೂಡ ಉತ್ತಮ ಪ್ರದರ್ಶನವನ್ನ ನೀಡ್ಕೊಂಡು ಬರ್ತಿದ್ದಾರೆ. ರಜತ್ ಪಾಟೀದಾರ್ ನಾಯಕತ್ವದ ಆರ್ಸಿಬಿ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನವನ್ನ ಪಡೆದಿತ್ತು. ನಂತರ ಕ್ವಾಲಿಫೈಯರ್ ಒಂದರಲ್ಲಿ ಪಂಜಾಬ್ ವಿರುದ್ಧ ಗೆದ್ದು ನೇರವಾಗಿ ಫೈನಲ್ಗೆ ಬಂತು. ಮತ್ತೊಂದು ಕಡೆ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಂತಹ ಶ್ರೇಯಸ್ ಅಯ್ಯರ್ ನಾಯಕತ್ವದ ಪಂಜಾಬ್ ಕಿಂಗ್ಸ್ ಆರ್ಸಿಬಿ ವಿರುದ್ಧ ಸೋಲನ್ನ ಕಂಡು ನಂತರ ಕ್ವಾಲಿಫೈಯರ್ ಟೂನಲ್ಲಿ ಮುಂಬೈ ವಿರುದ್ಧ ಗೆದ್ದು ಇದೀಗ ಫೈನಲ್ಗೆ ಎಂಟ್ರಿಯನ್ನ ಕೊಟ್ಟಿದ್ದು, ಉಭಯ ತಂಡಗಳು ಪ್ರಶಸ್ತಿಗಾಗಿ ಕಾದಾಡಲಿವೆ. ಇನ್ನು ಈ ಎರಡೂ ತಂಡಗಳಲ್ಲಿ ಯಾವ ತಂಡ ಹೆಚ್ಚು, ಯಾವ ತಂಡ ಕಡಿಮೆ ಅನ್ನೋದನ್ನ ಹೇಳೋದಕ್ಕಾಗುವುದಿಲ್ಲ. ಯಾಕಂದ್ರೆ ಎರಡೂ ತಂಡಗಳು ಕೂಡ ಬಲಿಷ್ಠವಾಗಿವೆ. ಆರ್ಸಿಬಿ ತಂಡ ಈ ಟೂರ್ನಿ ಉದ್ದಕ್ಕೂ ಸಂಘಟಿತವಾಗಿ ಆಟವನ್ನ ಆಡ್ಕೊಂಡು ಬರ್ತಾ ಇದೆ. ಒಂದಿಬ್ಬರನ್ನ ಮಾತ್ರ ನೆಚ್ಚಿಕೊಳ್ಳದೆ ಎಲ್ಲರೂ ಕೂಡ ಅದ್ಭುತವಾದ ಫಾರ್ಮ್ನಲ್ಲಿದ್ದಾರೆ. ಆರ್ಸಿಬಿಯ ಬ್ಯಾಟಿಂಗ್ ಲೈನಪ್ ಅನ್ನ ನೋಡೋದಾದ್ರೆ, ಓಪನರ್ಸ್ ಆಗಿ ಕಣಕ್ಕಿಳಿಯುವಂತಹ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅಬ್ಬರದ ಆಟವನ್ನ ಆಡ್ತಿದ್ದಾರೆ. ತಂಡಕ್ಕೆ ಪ್ರತಿ ಪಂದ್ಯದಲ್ಲೂ ಕೂಡ ಉತ್ತಮ ಅಡಿಪಾಯವನ್ನ ಹಾಕೊಡ್ತಿದ್ದಾರೆ. ಹಾಗೇನೆ ಇವತ್ತಿನ ಪಂದ್ಯದಲ್ಲೂ ಕೂಡ ಇವರಿಬ್ಬರಿಂದ ಉತ್ತಮ ಆಟದ ನಿರೀಕ್ಷೆಯನ್ನ ಅಭಿಮಾನಿಗಳು ಇಟ್ಕೊಂಡಿದ್ದಾರೆ. ಇನ್ನುಳಿದಂತೆ ಮಯಾಂಕ್ ಅಗರ್ವಾಲ್, ಜಿತೇಶ್ ಶರ್ಮಾ ಕೂಡ ಸ್ಫೋಟಕ ಆಟವನ್ನ ಆಡೋ ಮೂಲಕ ಗಮನ ಸೆಳೆದಿದ್ದು, ಫೈನಲ್ನಲ್ಲೂ ಕೂಡ ಇವರಿಬ್ಬರ ಆಟದ ವೈಖರಿಯನ್ನ ಕಣ್ತುಂಬಿಕೊಳ್ಳೋಕೆ ಅಭಿಮಾನಿಗಳು ಕಾತರರಾಗಿದ್ದಾರೆ. ಇನ್ನು ನಾಯಕ ರಜತ್ ಪಾಟೀದಾರ್ ಅವರಿಂದಲೂ ಕೂಡ ಉತ್ತಮ ಆಟದ ನಿರೀಕ್ಷೆಯಲ್ಲಿ ಅಭಿಮಾನಿಗಳಿದ್ದಾರೆ. ಹಾಗೆಯೇ ಗಾಯಾಳು ಆಗಿರುವಂತಹ ಟಿಮ್ ಡೇವಿಡ್ ಫೈನಲ್ಗೆ ಲಭ್ಯವಿರುವ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಮತ್ತೊಂದು ಕಡೆ ರೊಮಾರಿಯೋ ಶೆಫರ್ಡ್ ಮತ್ತು ಕೃಣಾಲ್ ಪಾಂಡ್ಯ ಆಲ್ರೌಂಡರ್ ಆಟವನ್ನ ಪ್ರದರ್ಶನ ಮಾಡಿದ್ರೆ ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಲಿದ್ದಾರೆ. ಇನ್ನು ಆರ್ಸಿಬಿಯ ಬೌಲಿಂಗ್ ಬಲ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, ಜೋಶ್ ಹೇಜಲ್ವುಡ್ ಅವರು ಆರ್ಸಿಬಿ ಬೌಲಿಂಗ್ ವಿಭಾಗಕ್ಕೆ ಬಲ ತುಂಬಬಲ್ಲ ಆಟಗಾರ. ಹಾಗೆಯೇ ಭುವನೇಶ್ವರ್ ಕುಮಾರ್, ಕೃಣಾಲ್ ಪಾಂಡ್ಯ, ಯಶ್ ದಯಾಳ್ ಮತ್ತು ಸುಯಶ್ ಶರ್ಮಾ ಅವರು ಕೂಡ ಇದುವರೆಗಿನ ಪಂದ್ಯಗಳಲ್ಲಿ ಉತ್ತಮ ಬೌಲಿಂಗ್ನಿಂದಾಗಿ ಗಮನ ಸೆಳೆದಿದ್ದಾರೆ. ಇನ್ನು ಮತ್ತೊಂದು ಕಡೆ ಶ್ರೇಯಸ್ ಅಯ್ಯರ್ ಪಡೆ ತನ್ನ ಬ್ಯಾಟಿಂಗ್ ವಿಭಾಗದ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇಟ್ಕೊಂಡಿದೆ. ಮುಂಬೈ ವಿರುದ್ಧ ಕ್ವಾಲಿಫೈಯರ್ ಟೂನಲ್ಲಿ ಶ್ರೇಯಸ್ ಅವರು ಅದ್ಭುತ ಆಟದ ಮೂಲಕ ಬೌಲರ್ಗಳ ನಿದ್ದೆಗೆಡಿಸಿದ್ರು. ಇನ್ನುಳಿದಂತೆ ಪ್ರಭ್ ಸಿಮ್ರನ್, ಪ್ರಿಯಾಂಶ್ ಆರ್ಯ, ಜೋಶ್ ಇಂಗ್ಲಿಸ್, ನೇಹಲ್ ವಧೇರಾ, ಮಾರ್ಕಸ್ ಸ್ಟೋಯಿನಿಸ್ ಅಬ್ಬರಿಸುತ್ತಿದ್ದಾರೆ. ಹಾಗೆಯೇ ಬೌಲಿಂಗ್ ವಿಭಾಗದಲ್ಲಿ ಚಹಲ್, ಅರ್ಷದೀಪ್, ಜೇಮಿಸನ್, ಕನ್ನಡಿಗ ವೈಶಾಖ್ ಮೇಲೆ ತಂಡ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಂಡಿದೆ. ಆರ್ಸಿಬಿ ಮತ್ತು ಪಂಜಾಬ್ ಇದುವರೆಗೂ ಐಪಿಎಲ್ನಲ್ಲಿ ಮೂವತ್ತಾರು ಬಾರಿ ಮುಖಾಮುಖಿಯಾಗಿದ್ದು, ಹದಿನೆಂಟು ಗೆಲುವುಗಳನ್ನ ಆರ್ಸಿಬಿ ದಾಖಲಿಸಿದ್ರೆ ಹದಿನೆಂಟು ಗೆಲುವುಗಳನ್ನ ಪಂಜಾಬ್ ಕಿಂಗ್ಸ್ ಕೂಡ ಕಂಡಿದೆ. ಅಲ್ಲಿಗೆ ಸಮಬಲದಲ್ಲಿದ್ದಾರೆ ಉಭಯ ತಂಡಗಳು. ಇನ್ನು ಆರ್ಸಿಬಿ ನಾಲ್ಕನೇ ಬಾರಿ ಫೈನಲ್ಗೆ ಎಂಟ್ರಿಯನ್ನ ಕೊಟ್ಟಿದೆ. ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹದಿನಾರರ ನಂತರ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಫೈನಲ್ ಅನ್ನ ಗೆಲ್ಲುವ ಮೂಲಕ ಹದಿನೆಂಟು ವರ್ಷಗಳ ಕನಸಿಗೆ ಫುಲ್ ಸ್ಟಾಪ್ ಅನ್ನ ಇಡುವ ಕಾತರದಲ್ಲಿದ್ದಾರೆ. ಇನ್ನು ಪಂಜಾಬ್ ಕಿಂಗ್ಸ್ ಕೂಡ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಫೈನಲ್ಗೆ ಬಂದಿದ್ರು. ಆದರೆ ಟ್ರೋಫಿಯನ್ನ ಇದುವರೆಗೂ ಪಂಜಾಬ್ ಕೂಡ ಗೆದ್ದಿಲ್ಲ. ಹಾಗಾಗಿ ಪಂಜಾಬ್ ಕೂಡ ಟ್ರೋಫಿ ಗೆಲ್ಲುವ ನಿರೀಕ್ಷೆಯಲ್ಲಿದೆ. ಉಭಯ ತಂಡಗಳಲ್ಲಿ ಯಾರೇ ಕಪ್ ಗೆದ್ರೂ ಕೂಡ ಮೊದಲ ಬಾರಿ ಐಪಿಎಲ್ ಟ್ರೋಫಿಯನ್ನ ಗೆದ್ದಂತಾಗುತ್ತೆ.